ಹುಡುಗಿಯಾಗುವಳ ಗಂಡು ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದ ಜೋಪಾನ. ಬಿಸಿಯಾಗಿದೆ, ನಶೆ ಏರಿದೆ, ಮಿತಿ ಮೀರಿದ ಜೋಪಾನ. ಹೇ, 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 ಹೇ. ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿ ನನಗಾದ ರಾಜಧಾನಿ. ಗುಡಿಯಲ್ಲಿನ ದೇವರಿಗೂ ಕೂಡ ಬ್ರಾಂಡಿಯ ನೈವೇದ್ಯ, ಗುಡಿಯಲ್ಲಿನ ದೇವರಿಗೂ ಕೂಡ ಬ್ರಾಂಡಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಕುಡುಕರ ಸಾಮ್ರಾಜ್ಯ. ಏನು ಮಜಾ, ಏನು ಮಜಾ, ಕುಡುಕರ ಸಾಮ್ರಾಜ್ಯ. ಲೈಲಾ ಮೇ ಲೈಲಾ कैसी हो लैला, हर कोई चाहे मुझसे मिलना अकेला. ಲಾ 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 ಲಾ. ಆ, दम मारो दम, मिट जाए गम, बोलो तुम क्या. हरे कृष्णा हरे राम, ಹರೇ ಕೃಷ್ಣ ಹರೇ ರಾಮ್, ಹರೇ ಕೃಷ್ಣ ಹರೇ ರಾಮ್. ಇಲ್ಲಿಗೆ ಬಂದ್ ನೋಡ್ರಿ ನನ್ನ ಪರಿಸ್ಥಿತಿ. ಎಂತ ಚಂದ ಲಂಗ ಓಟ್ನಿ ಹಾಕೊಂಡು ಬಸ್ರ ಬಾರಕ್ ಹೋಗ್ತಿದ್ದೀರಿ. ಉಡಾ ಹುಡುಗರು ಕಾಟ ಹೆಚ್ಚಾತಂತ ಹೇಳಿ ನಮ್ಮಪ್ಪ ಈ ಮಂಗ್ಯಾನಗತ್ತೆ ಪ್ಯಾಂಟ್ ಶರ್ಟ್ ಹಾಕಿ ತೊಡಿಸ್ ಕಳಿಸ್ಬಿಟ್ಟ. ಬೀದ ಮೊಸರು ಮಾರಕ್ ಹೋಗ್ತೇನ್ರಿ, ಮನುಷ್ಯರ್ ಬೇಕಾಗಿದ್ದು ನಾಯಿ ಹುಟ್ಟಿದ್ದು ಎದೆದಕ್ಕೂ ಬೇಡ. ಏನ್ ಕಣ್ಣು, ಹೆಂಗ ಕಣ್ಣು, ಏನು ಒಂದು ತಿಳಿಲಾರ್ದಂಗ ಆತ್ರಿ. ಒಮ್ಮಿದ ಒಮ್ಮೆಗ್ಲೆ ಕಡೆಕ ಓಡ್ ಬರ್ಬೇಕ್ರೆ ಮಗನು. ಎಲ್ಲಿ ನನ್ನ ಕಡಿತೈತಂತ ನಾ ಬುಟ್ಟಿ ತಗೊಂಡು ಓಡೋಡ ಬರಷ್ಟು ಬುಟ್ಟಿ ಕೆಳಗ್ ಬಿದ್ದು ಮೊಸರು ಚೆಲ್ ಹೋತ್ರಿ. ಇನ್ನು ಮನೆಗೆ ಹೋದ್ರ ನಮ್ಮಪ್ಪ ಸುಮ್ನೆ ಬಿಟ್ಟಾನ, ಓಡಾಡ್ದ ಹೊಡಿತಾನ ಊರ್ ತುಂಬ. ಅದಕ್ಕೆ ಹೊಯ್ಕೊಂತ ಹೋಲಿರಿ ಮಗ ಒಟ್ಟ ಮದ್ವಿನೂ ಮಾಡವಲ್ಲ. ಇನ್ನು ಮನೆಗೆ ಹೋಗಿ ಏನಾರ ಸುಖ ಐತ್ರಿ ನಮ್ಮ ಜೀವಕ್ಕ? ಎಲ್ಲರ ಹೋದ್ರಾಕ ಅವನು ಸಾಕಾಗಿ. ಇದೇನಿದ ಅವಾಜ್? ಏ ಹೇ, ಅನುಕೂಲ ಬರತ್ತನ ಬಂದ.
ಏ ಏ, ಏ 10 ರೂಪಾಯಿ ಕೊಡೋಲೆ.
ಯಾಕೆ ಎಲ್ಲಿ ಕೊಡ್ತಾರೋ 10 ರೂಪಾಯಿ?
ಏ, ಸಿನಿಮಾ ಥಿಯೇಟರ್ದಾಗ ಹೊಗಿ ಹಾಕ್ಬಿಟ್ಟಿಯೋ.
ಏ, ಸಿನಿಮಾ ಥಿಯೇಟರ್ದಾಗ ಬೀಡಿ ಸೇದಿದ್ರೆ ಏನಾಯ್ತು? ನಾ ಮ್ಯಾಗ ಬಿಟ್ಟಿನಿ, ಏನು ಬುಡುಕ್ ಬಿಟ್ಟಿನಿ, ಕುರ್ಚಿ ಬುಡುಕ.
ಆ? ಏ, ಒಟ್ಟು ಹೊಗಿ ಹೌದಲ್ಲ?
ಅಲ್ಲ ನೀನ.
ಏ, ನೋ ಸ್ಮೋಕಿಂಗ್ ಅಂತ ಬೋರ್ಡ್ ಹಾಕಿದ್ ಗೊತ್ತಾಕೈತಿಲ್ಲ?
ಏ, ನೀ ಯಾಕಂತಿ ಸುಮ್ಮ? ಏನೋ ನೀನ ಸುಮ್ಮ ಸುಮ್ಮನೆ ದಂಡ ಕೊಡು ಅನ್ನೋದ?
ಏ, ಕೊಡ.
ನೋಡಿದ್ರೆ ನಾ ತೆಳ್ಳನ ಮನುಷ್ಯ, ಬಾಯಿ ಸತ್ತು ಮನುಷ್ಯ. ನಾ ಮೊದಲ ನಾಲ್ಕು ಮಾತು ಮಾತಾಡಂಗಿಲ್ಲ, ದೇವರಂತ ಮನುಷ್ಯ.
ಒಂದ ಮಾತು ಮಾತಾಡ್ಬೇಕಾದ್ರ ರಗಡಾಗಿರ್ತದ. ಹ್ಞೂ ನೋಡು, ತಸ ಜೀವತ ಜೀವ ಮಠಗಳ ತಸ ಪ್ರೀತಿನ ವಾಡ್ತಿ ಜುಳ तुझ्या तोंडाला तोंड माझ्या मिळा मला बघून दुश्मन गळा पारा डागाला लागलाय गाळा पाणी टिमटिम गाळा वारा डागाला लागलाय गाळा पाणी टिमटिम गाळा ನಮ್ಮ ಗ್ವಾಡ್ಯಾಗ ಕುಂದ್ರಸೇವಿ ನಾಳ ಹನಿ ಬೀಳ್ತದ ನೀರ ನಮ್ಮ ಗ್ವಾಡ್ಯಾಗ ಕುಂದ್ರಸೇವಿ ನಾಳ ಹನಿ ಬೀಳ್ತದ ನೀರ ಚಲುಗೋ ರಾಣಿ ಗಾವುಚ್ಚಗಾಣಿ.
ಏಯ್, ಏನಲೇ ಮಗನ ಅದು ಗಲಾಟೆ?
ಯಾವಲ್ಯಾವ ನಮ್ಮ ತಾಲೂಕಿಗೆ ಬಂದು ನಮಗ ಗುಂಡಾಗಿರಿ ಮಾಡ್ತೀವಿ.
ಏಯ್,
ತಿಂಡಿ ಏನ್ ನಿಮ್ಮದು?
ನಿನ್ನ ತಿಂಡಿ ಮುಗಿಸುವ ಹೋಗ್ತೀವ ಮಗನ, ಹೆಚ್ಚು ಮಾತಾಡಿದೆ ಅಂದ್ರೆ. ಏನಲೆ ಏನಲೆ ಅದು ಗಲಾಟೆ?
ಯಾವನ ಸಾಹೇಬದ ನೀವ? ಏನ್ಲೇ ಸಾಹೇಬ, ಆರಾಮದಿಲ್ಲ?
ಏಯ್, ಏನು? ಏ, ಸರಿಯಾ?
ಏನ್ಲೇ ಸಾಹೇಬ, ಪೇಪರ್ ಹಾಕೊಂಡಿಯಲ್ಲ ಮೈ ಮೇಲೆ?
ಆ ಹಂಗಿರ್ಲಿಲ್ಲ, ಅದಕ್ಕ ಅವನ ಸಿಗಿಸ್ಕೊಂಡೇನಿ.
ಪೇಪರ್ ಹಿಂಗಾಕಿದ್ದು ಯಾಕ ಮುಟ್ಟಿದ್ರೆ ಏನು ಸವಿತದ ನಿಂದು?
ಮೊಟ್ಟ ಬೇಡ ಮಗನ.
ಏನು ಉಪ್ಪೆ ದಪ್ಪೆ ಓಲೆ?
ಮತ್ತೆ ಉಪಾಧ್ಯಾಯ ಆಗಿಂದನ ನಾವ್ ಇಲ್ಲಿ ಬಂದೀವಿ.
ಹೌದನ? ನಾವು ಉಪ್ಪೆ ದಪ್ಪೆ ಶುರು ಮಾಡಿದ್ವಿ ಅಂದ್ರೆ ಬೆಳತನ ಮಟ್ಟ ಮುಗಿಯಂಗಿಲ್ಲ.
ಗೊತ್ತಾಯ್ತು ನನಗೆ.
ಏನು ಅದು ಗಲಾಟೆ?
ಅದು ಸಣ್ಣ ವಿಷಯ,
ಆ,
ಯಾವ್ದದು?
ಭಾಳ ಸಣ್ಣದು. ಸಿನಿಮಾ ನೋಡಕ್ ಹೋಗಿದ್ನಿ, ಬೀಡಿ ಸೇದಿದ್ನಿ, ಮ್ಯಾಗ ಬಿಟ್ಟಿಲ್ಲ, ಹೋಗಿ ಕುರ್ಚಿ ಬುಡಕ್ ಬಿಟ್ಟಿನಿ.
ಹಾ ಹಾ, ಏನ್ ಮತ್ತೆ ಎಲ್ಲಿ ಬಿಟ್ಟಿ?
ಆಟಕ್ಕ ದಂಡ ಕೊಡು ಅಂತಾರ ನೋಡು.
ಅಲ್ಲಿ ಟಾಕಿನಾಗ ಧೂಮಪಾನ ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಹಾಕಿಲ್ಲ
ಯಾವ ಮಂಗ್ಯಾನ ಮಗ ಓದಾಕ್ ಬರ್ತದ?
ನಿನಗ?
ಮೊದಲ ಅನ್ಎಜುಕೇಟೆಡ್ ನ.
ಆದ್ರೂ ಹಿಂಗ ಓದಂಗ ಕಲ್ತು ಮಾತಾಡ್ತಿ.
ಇದು ಒಂದ ಕಲಿಸ್ಯಾರ, ಎಲ್ಲೇ ಹೋದ್ರು ನೀ ಅನ್ಎಜುಕೇಟೆಡ್ ಅಲ್ಲ.
ಹೌದನ?
ನೀ ಯಾರು?
ಈಗ ನೀ ಹಾಡ್ ಹಾಡಿದರ ಸಿನಿಮಾ ಪದ, ಅದ್ರ ಮ್ಯಾಲಿನ ಲೈಸೆನ್ಸ್ ಚೆಕ್ ಮಾಡೋ ಸಾಹೇಬ್ ಅದೇನಲೆ. ದಾರಿ ಮ್ಯಾಗ ಹಾಡ್ ಹಾಡಿಯಲ್ಲ, ಆ ಲೈಸೆನ್ಸ್ ತೋರ್ಸು.
ವಿಚಿತ್ರ ಹಾಡು ಹಾಡಾಕ ಲೈಸೆನ್ಸ್.
ಹೌದು, ಹಾಡ್ ಹಾಡಬೇಕಾದ್ರ ಲೈಸೆನ್ಸ್ ಬೇಕು. ಒಟ್ಟಿನಾಗ ಇನ್ನು ರೋಡಿನ ಮ್ಯಾಗ ಕುಂತಾರ ಮಾಡು ಮಗನ, ನಿಂತಾರ ಮಾಡು, ಎಲ್ಲದಕ್ಕೂ ಕಂಪಲ್ಸರಿ ಲೈಸೆನ್ಸ್ ಬೇಕ.
ಅಡ್ಡಾಡೋದಕ್ಕೂ ಕುಂದ್ರದಕ್ಕೂ ಎಲ್ಲದಕ್ಕೂ ಲೈಸೆನ್ಸ್.
ಅಡ್ಡಾಡೋ ಜಾಗದಾಗ ಅಡ್ಡಾಡ್ಬೇಕು, ಕುಂದ್ರ ಜಾಗದಾಗ ಕುಂದ್ರಬೇಕು, ನಿಂದ್ರ ಜಾಗದಾಗ ನಿಂದ್ರಬೇಕು. ಅದೇನಾರ ತಪ್ಪಾತಂದ್ರ ಕಂಪಲ್ಸರಿ ಲೈಸೆನ್ಸ್ ತೋರಿಸ್ಬೇಕು.
ಲೈಸೆನ್ಸ್
ಹಾ,
ಓಡಿಸ್ಕೊಂಡು ಹೋಗೋರಿಗೆ
ಅದಕ್ಕಿನ್ನೂ ಬಂದಿಲ್ಲ.
ಇದು ಚಾನ್ಸ್ ಅಲ್ಲೋ ಮರ, ಫಸ್ಟ್ ನೈಟಿಗೆ.
ಏಯ್, ಅಂತವಕ್ಕೆಲ್ಲ ಇರ್ತಾವೆ, ನಾವು ಬೇಕು.
ಇವು ಫ್ರೀ ನೀವು?
ಅದು ಫ್ಯಾಮಿಲಿ ಮ್ಯಾಟರ್, ಹಂಗೆಲ್ಲ ಮಾತಾಡಕ್ ಬರಲ್ಲ.
ಫ್ರೀ ಕೆಲವೊಂದು ಇದು ಇದು.
ಅದು ಇದಕ್ಕೂ ಎಲ್ಲಿ ಬೇಕಲ್ಲಿ ಕುಂದ್ರಂಗಿಲ್ಲ, ಇದನ್ನು ಎಲ್ಲಿ ಬೇಕಲ್ಲಿ ಉಯ್ಯಂಗಿಲ್ಲ. ಕಂಪಲ್ಸರಿ ಕಡ್ಡಾಯ ಆಗ್ಯಾವ ಕಾನೂನು ಪ್ರಕಾರ. ಸ್ವಲ್ಪರಾಗ ಅವು ಬರ್ತಾವ ಜಾರಿಗೆ.
ಆಯ್ತಾಯ್ತು, ಯಾರಿಗೆ ಬಂದಾಗ ಶುರು ಮಾಡ್ತೀನಿ.
ಈಗ ಏನ್ ಸಿನಿಮಾ ಪದ ಹಾಡಿದೆಲ್ಲ, ಲೈಸೆನ್ಸ್ ತೋರ್ಸು.
ಈಗ ಯಾರಿಗೆ ಬರೋ ತನಕ ಒಂದು ಕೆಲಸ, ಅರ್ಜೆಂಟ್ ಬರ್ತಂದ್ರೆ ನಿಮ್ಮ ಹತ್ರ ಬರೋದು.
ಏಯ್, ನನ್ ಕಡೆ ಯಾಕೆ ಬರ್ತೀವೋ? ಅದನ್ನ ಚೆಕ್ ಮಾಡಕ್ ಬೇರೆ ಸಾಹೇಬ್ ಇರ್ತಾನ, ಅಲ್ಲಿ ಹೋಗ್ಬೇಕು.
ಲೈಸೆನ್ಸಿಗೆ
ಹೇಳಿದ್ನಲ್ಲೋ, ಸಿನಿಮಾ ಪದ ಹಾಡು ಹಾಡಿದೆಲ್ಲ, ಅದ್ರ ಲೈಸೆನ್ಸ್ ಚೆಕ್ ಮಾಡೋ ಸಾಹೇಬ ಅಂತ.
ದೊಡ್ಡ ಸಾಹೇಬ ನೀವು, ಭಾರಿ ದೊಡ್ಡ ಸಾಹೇಬ.
ಅಷ್ಟೇನಿಲ್ಲ, ನೀ ಹೇಳೋಷ್ಟು ಇದ್ರಾಗ ಸ್ವಲ್ಪ ಅನ್ನಂಗಿಲ್ಲ.
ಹ್ಞೂ ಅನ್ನ. ದೊಡ್ಡ ಸಾಹೇಬ.
ಸ್ವಲ್ಪ ಸಾಹೇಬ.
ಆತಳ ಇಷ್ಟೊತ್ತನ ಹಾಡಿದ್ದು ಎಲ್ಲ ಮಾಡಿದ್ದು ಒಳಗೆ ಹಾಕು.
ಆ, ಎಲ್ಲಿ ಒಳಗ್ ಹಾಕೋಬೇಕು ಓಲೆ?
ಹೊಟ್ಯಾಗ ಹೊಟ್ಯಾಗ.
ಓಹೋ, ಹೊಟ್ಯಾಗ.
ತಪ್ಪಾತು, ಬರ್ತೀನಿ.
ಏ ಬಾರ್ಲೇ ಮಗನ, ಏನ್ ಇಲ್ಲಿ ಮಠ ಮಾಡಿ ತಪ್ಪಾತು ಹೊಟ್ಟೆಗೆ ಹಾಕೋ ಅಂದ್ರೆ ಬಿಟ್ಟು ಬಿಡ್ತೇನೇನೆ? ಒಂದೇ ಮಾತ್ ಲೈಸೆನ್ಸ್ ತೋರ್ಸ್, ಇಲ್ಲ ಅಂದ್ರ ಪೊಲೀಸ್ ಸ್ಟೇಷನ್ ನಡಿ ಮಗನೇ.
ಏನು ಹುಚ್ಚದಿದಿ ನೀನು?
ಆ.
ಲೈಸೆನ್ಸ್ ತೋರ್ಸು ತೋರ್ಸು, ನಾ ಇನ್ನೂ ಯಾವ್ದ್ರ ಮಸೂಡಿನೇ ನೋಡಿಲ್ಲ.
ಮಸಡಿ ನೋಡಿಲ್ಲ.
ತೋರ್ಸಂದ್ರ ಜಾರಿಗೆ ಬಂದತ್ತಂತ ಹೇಳಿದ್ರೆ ಮತ್ ನಮಗ ಇಷ್ಟು ದೊಡ್ಡ ದೊಡ್ಡ ಮಾತಾಡ್ತೀವಿ.
ಏ ಯಾವ ಸಾಯ್ಬ, ಜಾರಿಗೆ ಬಂದದ, ಜಾರಿಗೆ ಬಂದು ಎಲ್ಲಿ ಬಿದ್ದದ ಅದು? ಏ, ನೀನ ಎದುರು ಬ.
ಏ, ಕಂಪಲ್ಸರಿ ಹೋಗ್ಬೇಕು, ಆಫೀಸಿಗೆ ಹೋಗಿ ತಗಸ್ಬೇಕಾದ್ರ. ಮತ್ ನನಗ ಎದುರು ಮಾತಾಡ್ತೀನಿ, ನಡಿ ಮಗನ ಪೊಲೀಸ್ ಸ್ಟೇಷನ್ಗೆ. ದಡಿಗೆ ತಗೊಂಡು ನಾವು ಅದಕ್ಕ ಸಬಕಾರ ಪುಡಿ, ಹಿಂದ್ಲಿಂದ ಮತ್ತೇನ ಖಾರ ಪುಡಿ ಹಚ್ಚಿ ತುರುಕಬಾರ ಜಾಗಕ್ಕ ತುರುಕಿದ್ವಿ, ನೀನ ದಾರಿಗೆ ಬರ್ತಿ ಮಗನಬ್ಬ.
ಅಯ್ಯಯ್ಯಯ್ಯಯ್ಯಯ್ಯ. ಮೊದಲ ಮೂಲವಾದಿ ಆಗ್ಯದ್ರಿ. ಖಾರ ಪುಡಿ ಹಚ್ಚಿದ್ರೆ ಅಂದ್ರೆ ಅವ
ಇನ್ನೊಂದ್ ಕಡೆ ಸಾಬೂನ್ ಪುಡಿನೂ ತುರುಕ್ತೇವಂದ್ನೆಲ್ಲ.
ಮತ್ತೆ ಖಾಲಿ ಆಗತ್ತೆ ಎಲ್ಲ ಇದ್ದದ್ದು ಬಿದ್ದದ್ದು. ಯವ್ವೋ ಯವ್ವೋ.
ಏ ಹಂಗ್ಯಾಕೋ ಸತ್ತಾರ ನನ್ ಮಗನ ಯಾರು?
ತಪ್ಪಾಗ್ಯದ್ರಿ. ನನಗೆ ಪೊಲೀಸ್ ಸ್ಟೇಷನ್ ಅಂದ್ರೆ ಎದಕ್ಕೆ ಬರ್ತದೆ?
ಆ.
ಆದ್ರೆ ಗಾಡಿ ಇಲ್ಲೇ ನಿಂತದ, ಒಳಗೆ ಹಾಕಿದ್ರ ಮತ್ತೆ ಎಲ್ಲಿ ನಿದ್ದೆ ಮಾಡ್ಲಾರ್ದಂಗ ಆಗುತ್ತೆ. ಸಾಹೇಬ್ರ, ನೀವು ಎರಡು ಎಲ್ಲದಾವ?
ಆ. ಏನು?
ಅವು ಇರ್ತಾವಲ್ಲ.
ಯಾಕ ಓಲೆ?
ನಿಮ್ಮಲ್ಲಿ ಅದಾವಿಲ್ಲ ಅವು?
ಏನ್ ಹೇಳು?
ಅವು ತಿರುಗಾಡಕ ಇರ್ತಾವಲ್ಲ.
ಏನ್?
ಪಾದ ಪಾದ.
ಅದಾವಲ್ಲ ಕೆಳಗ.
ಜರ ಹಿಡ್ಕೊಳ್ಳಿ.
ಹಿಡ್ಕೋಲ್ಲ, ಯಾರ ಬಿಡಂತ.
ಮತ್ತೆ ಆ ಕಡೆ ಮಾರ್ಯಾಗ ನಿಂತು ಈ ಕಡೆ ಹಂಗ?
ಏ, ಹಿಂಬರ್ಕಿಲಿಂದ ಹಿಂಬಡ ಹಿಡ್ಕೋರು.
ನನಗದು ರೂಢ ಇಲ್ಲ. ನಂದೇನಿದ್ರು ಮುಂದಲು ಪಾದನ.
ನಮಗ ಮುಂದ ಕೊಟ್ಟು ರೂಢ ಇಲ್ಲ, ಏನಿದ್ರು ಹಿಂದ.
ನಿಮ್ಗೆ ಆ ರೂಢ ಇಲ್ಲ, ನನಗೆ ಈ ರೂಢ ಇಲ್ಲ, ಇಬ್ಬರದು ಮಾಫಿ.
ನೀ ಯಾರೋ ಮಗನ ಮಾಫಿ ಮಾಡಕ? ಪೊಲೀಸ್ ಸ್ಟೇಷನ್ದಾಗ ನಾವ ಮಾಫಿ ಮಾಡಿ ಕಳಿಸ್ತೇವ್, ಬಾಲೆ ಮಗನ.
ಯಾವ ಯಾವ ಇನ್ನೊಮ್ಮೆ ಹಿಡ್ಕೊಂತೀನಿ.
ನಾನೇ ಅಂತೇವ. ಏನು?
ಅವ ಅದಾವಲ್ಲ.
ಏನು?
ಪಾದ.
ಹಿಡ್ಕೋ ಅನ್ನಲ್ಲೋ.
ಹಿಂಬಡನ ಹಿಡ್ಕೊಳ್ಳೆ.
ಅದನ್ನ ಹಿಡ್ಕೋ.
ನನ್ನ ಹಣೆ ಬರ ಇದೇ ಆಗಿದೆ. ಒಮ್ಮೆ ಮುಂದಲು ಪಾದನ ಸಿಕ್ಕಿಲ್ಲ, ಬೇರೆ ಹಿಂದಲು ಹಿಂಬಡನ ಸಿಕ್ಕವು.
ಸಿಕ್ಕಿದ ಶಿವ ಅಂತ ಹೇಳು, ಹಿಡ್ಕೋ.
ಏನಾರ ಜರ ಉದಾರ ಮನಸ್ಸು ಮಾಡಿ ಪಾದ ಕೊಡ್ತಾರಂದ್ರ ನಿಮ್ದು ಆಯ್ತು.
ಏ ಏ ಏಯ್.
ಹಂಗ್ಯಂಗ ಅನ್ಬೇಡ್ರಪ್ಪ, ತಪ್ಪಾಗ್ಯದ. ಹಿಂದಿದ್ರಾಗ ಶಿವಾಯ ನಮಃ.
ಬರೇ ಕಾಲಿಗೆ ಬಿದ್ರೆ ಅದಕ್ ಬಂತು? ತಾವೊಂದ್ 500 ರೂಪಾಯಿ ಕೇಸ್ ಮುಚ್ಚ ಹಾಕ್ತೇನಿ.
ಎಂಥವು ಇರ್ತಾವ.
ಆ ಗೊತ್ತಿಲ್ಲ, ಎಂತ ಇರ್ತಾವ ಗೊತ್ತಿಲ್ಲ. ನಡಿ, ಯಾ ಜಾಗದಾಗ ನೀನು ತೋರಿಸ್ಬೇಕು ಅದ ಜಾಗದಾಗ ತೋರಿಸ್ತೇನೆ ಬಾ.
ಮತ್ತೆ ಹಿಡ್ಕೊಂತೀನಿ. ಇಲ್ಲ, ರೊಕ್ಕ ಇಲ್ಲ.
ಸುಮ್ಮ ಕೊಟ್ಟು ಬಿಡು. ನಿಮ್ಮಂತವ್ರು ಎಷ್ಟು ಮಂದಿ ನೋಡ್ತೀನಿ ದಿನಾನ.
ಕರೆಯೋ ಖಾಲಿ.
ಸರಳ ಕಿಶೆದಾಗಿನ್ ತೆಗೆದು ಕೊಟ್ಟಿ ಮಗನ, ನಿನಗ್ ಬಹಳ ಒಳ್ಳೇದದ.
ನೋಡ್ರ, ಕರೆಯೋ ಇಲ್ಲ.
ಇಲ್ಲಲ್ಲ, ಬಾ, ನಾ ತೆಗಿತೇನೆ ಅಲ್ಲಿ ಪೊಲೀಸ್ ಸ್ಟೇಷನ್ ಬಾ.
ಏನ್ ಮಾಡುದು ಈಗ? ನಾನು ಸಾಲ ಇಸ್ಕೋಬೇಕು. ಹೋಗೋ ಮಾರ್ರೆ. ಜಲ್ದಿ ತಾ, ಮತ್ತೆ ಒಳಗ್ ಹೋಗಿದ್ದಾರ ಇದು ತಾ. ಹೊಳ್ಳಿ ಬರಂಗಿಲ್ಲ, ಅಳ್ಕೋತ ಇಟ್ಕೊಳ್ರಿ.
ಕೊಡು.
ಇಟ್ಕೊಳ್ರಿ.
ಹಾ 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 ಕೊಡು. ಏನೋ ತಿಳಿಲಾರ್ದ ಇದೊಂದ್ಸಲ ತಪ್ಪು ಮಾಡಿ ಲೈಸೆನ್ಸ್ ತೆಗಿಸ್ಲಾರ್ದ.
ಮುಳುದ್ ಕೌದಿ
ಇನ್ನೊಮ್ಮೆ ಹಂಗೆಲ್ಲ ಲೈಸೆನ್ಸ್ ತೆಗಿಸ್ಲಾರ್ದ ದಾರಿ ಮ್ಯಾಗ ಹಾಡ್ ಹಾಡ್ಬೇಡಪ್ಪ. ಎಲ್ಲಾರು ನನ್ನಂಗ ಒಳ್ಳೆಯವ್ರು ಇರಲ್ಲ. ಬರ್ಲಾ ದೋಸ್ತ? ಇದಪ್ಪ.
ಏನಿಲ್ಲ, ಓ ಬರ್ರಿ. ಅಯ್ಯೋ ಅವ್ವ ಅಯ್ಯ.
ಏನಿವು?
ಯಾವ ಇವು ಅಲ್ಲೇ ಜವಳ ಲೇ ಮಗನ ಜವಳ.
ಜವಳ ಯಾಕೆ ಬಿಟ್ಟಿರಿ?
ದೇವರಿಗೆ.
ಯಾವಾಗ ಕಡಿತಾರ?
ಏಯ್, ಕಡಿಯಾಕ ನಮ್ಮನೇನು ಕುರಿ ಆಡು ಮಾಡಿ ಏನ? ದೇವ್ರಿ ಬಿಟ್ಟಿರ್ತೇವಿ, ಕತ್ತರಿಸ್ತೇವಿ. ಓ.
ಯಾವಾಗ?
25ನೇ ವಯಸ್ಸಿಗೆ.
ಅಲ್ಲಿ ತನಕ ಅಯ್ಯಪ್ಪ. ಅಲ್ಲಪ್ಪ, ನಾವು 3 ತಿಂಗಳದಾಗ ಶಾತಿರವನ ಅಂಗಡಿನ ಕರೆದಂತ ತೆಗಿಸಿ ಬಿಚ್ಚೇ ಬಿಡ್ತೀವಿ. ಆಯ್ತು, ನಿಮ್ಮ ಹೆಸರು?
ಸುಸಪ್ಪ.
ಹೆಣ್ಮಕ್ಳು ಇಟ್ಕೊಂತಾರ.
ನಾವು ಹೆಣ್ಮಕ್ಳದಾರ ಇಟ್ಕೊಂತೇವಿ, ಗಂಡ ಮಕ್ಳದಾರ ಇಟ್ಕೊಂತೀವಿ. ಇಟ್ಕೊಳ್ಳೋರಿ ನಮಗ ತ್ರಾಸಿಲ್ಲ, ನಿಂದೇನು ನಡಬರ್ರಕ್ಕ?
ಕೈಗಳ ಕೊಡೋದೈತಿ. ಅಪ್ಪನ ಹೆಸರೇನು?
ಗಿಡಗಂಟೆಪ್ಪ.
ಗಿಡದಾಗ ಹೊಟ್ಟೆ ನೀನು?
ಇಲ್ಲ ಮಗನ, ಜಾಲಿ ಕಂಟ್ಯಾಗ ಹುಟ್ಟ್ಯಾನ.
ಮುಳ್ಳು ನಟ್ಟಿಲ್ಲ ಅಲ್ಲ. ಊರು ಯಾವ್ದ್ರಿ?
ಊರು ಕೈ ಮುರಿ.
ಯಪ್ಪ, ತಾಲೂಕ?
ಕಾಲ್ ಮುರಿ.
ಜಿಲ್ಲಾ?
ಕೇಳ್ದವನ್ ಬಾಯಿಗಿನ ಹಲ್ಲು ಮುರಿ.
ಇನ್ನೊಂದ್ ಜರ ನಿಂತ್ರೆ ಕಾಕ ಅಡ್ಡಾಡ್ದೆ ಅಂದ ಸರಿ. ಇನ್ನೊಂದ್ ಜರ ನಿಂತ್ರೆ ನಮ್ಮದು ಬಾಯನ ಹಲ್ಲು ಮರಿ ಆಗತ್ತೆ.
ಆ.
ಆಯ್ತು ತಗೋ, ಇನ್ನೊಮ್ಮೆ ಹೆಸರು ಪುಕಾರಿಸ್ತೇನೆ.
ಆ, ಸೂಸಪ್ಪ.
ಸುಸಪ್ಪ. ನಾನು ಅನುಕೂಲ ಸೂಸಿ. ಏನಾಯ್ತಪ್ಪಿ?
ಜಾಣ ಮರಿ ಅಲ್ಲಿ ಮಾಡಿ ಹೇಳ್ಯಾನ ಆತದ.
ಏನಾಗ್ತಿಲ್ಲ.
ಶಾಣಿಕಿ ನನಗ ಅವ 200 ರೂಪಾಯಿ ಒಳ್ಳೆ ಅವ ಇಲ್ಲ ಅಂತ 3 ತಿಂಗಳು ನಿದ್ದೆ ಮಾಡ್ತಾನೆ.
ನನ್ ಪ್ರೀತಿ ಮಾಡ್ತೀನಿ.
ರೊಕ್ಕದ ಮೇಲೆ ಪ್ರೀತಿ ಆತ.
ರೊಕ್ಕದ ಮ್ಯಾಗಲ್ಲ, ನಾ ಜಾತ್ರೆಗೆ ಏನಾರು ತಗೊಂತೀನಿ.
ನೀನು ಪ್ರೈವೇಟ್ ಕೇಳು. ಇವತ್ತು ಗಾಲಿ ಬಸ್ ಹೊಂಟಿದ್ವಲ್ಲ ಬರಾಕ, ಅವನು ಕೊಡಿಸು ಮಾಮ ಅಂದ್ರೆ ಕೊಡಿಸ್ತೀನಿ.
ಏ, ಹಂಗಿಲ್ಲ. ಮತ್ತ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ನಿನ್ನ ಅಂದ ಮ್ಯಾಗ ಈ ದುಡ್ಡು ನನ್ನ ಕಡೆ ಇದ್ರು ಅಷ್ಟ, ನಿನ್ ಕಡೆ ಇದ್ರು ಅಷ್ಟ ಅಂತ. ಹೋಗ್ಲಿ ಬಿಡು, ಹೆಂಗ್ ಕಾಣ್ತೀನಿ ಈ ಡೊರಸ್ನಾಗ?
ಸೇಮ್.
ಸೇಮ ಮಾಲಪ್ರಿ, ಹೌದಲ್ಲ?
ಅಲ್ಲ, ಕಡ್ಲಿ ಗಿಡದ ಹೊತ್ತಾಗ ನಿಂದಿರ್ಸಿರ್ತಾರಲ್ಲ.
ಹ? ಹಂಗಾಗ್ಯಾವ ಇವು.
ಮಾರಾಟ ಖಾನಾವಳಿ ಮುಂದೆ welcome board ಇರ್ತದ. ಏನ ನಿನ್ನ ಅಸಹ್ಯ ಗಾಡಿ ಇಂಥವೆಲ್ಲ ಅಂಗಿ ನೋಡ ಹಂಗೆ ಆಯ್ತು ಪೇಪರ್ ಕಂಡಂಗೆ ಕಾಣುತ್ತೆ.
ನಾನೇನ ಬಟ್ಟಿ ಇಲ್ಲ ಏನಿಲ್ಲ, ಇಲ್ಲ ತೆಗಿ ಅಂತನತ್ತಲ್ಲ ನಡ್ತಾರೆ ನಿಂತ.
ಆದ್ರೂ ನೀ ಹಂಗಿದ್ರು ನನಗೆ ಚಂದ, ಭಾಳ ಚಂದ
ಹೌದಿಲ್ಲ? ಹಾ, ಮತ್ತ ಚಂದನ ಕಾಣ್ಬೇಕು ಮತ್ ನಿನ್ ಕಣ್ಣಿಗೆ ನಾನು.
ಕಾಣಬೇಕು. ಆ ನಮೂನಿ ಬೆಳೆಸೀನಿ.
ಯಾಕೆ ಹೇಳು? ಹಾ, ಹೌದೌದು.
ಬಾ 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 ಬಂದ ಹಾಗೆಳದ್ರು.
ಬಂದ.
ಗುರುಲಿಂಗಯ್ಯ ಸುಳ್ಳಳ್ಳಿ ಕಮಿಟಿ ಅಧ್ಯಕ್ಷರು 500 ರೂಪಾಯಿ ಕೊಟ್ಟಾದ್ರೆ ಕಮಿಟಿಯವರು ಯಾವಾಗಾರು ಭೇಟಿಯಾಗಿ ಹಿಂಗ ಕೊಟ್ಕೊಂತಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ನನ್ನ ವತಿಯಿಂದ ಎಲ್ಲರ ವತಿಯಿಂದ ಧನ್ಯವಾದಗಳು. ಆಯ್ತು, ಸಾಕು ಈಗ, ಬ್ಯಾಡ ಈಗ. ಮಕ್ಕೊಂಡವ್ರ್ ಎಬ್ಸೋದು ಬ್ಯಾಡ ಈಗ. ನಿಮ್ಮ ಅಪ್ಪ ಬರ್ತಾನ ಸೋಮನಿ ಎಂದ್ರು.
ಅಬ್ಬಾ. ಅಲ್ಲೇ ಹಿಂದೂ ಹಾರಿಸ್ತಾನ, ಮುಂದು ಹಾರಿಸ್ತಾನ. ಗಂಡ ಗಂಡಸರ ತ್ಯಾಕಿ ಬಡ್ಯಾಕತ್ತೀವಿ, ಹೆಣ್ಮಕ್ಳಿಗೇನು ಮಿಲ್ಟ್ರಿ ಕಳ್ಸೋಣ್ರೆ? ಯಾರಪ್ಪ ತಂದೆ?
ನಮಸ್ಕಾರಪ್ಪ ಕಂಡಪ್ಪ.
ಅಲ್ಲೇ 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 ಅನುಕೂಲ.
ಹಾ.
ಆರಾಮದೀಪ. ಅವ್ರ ಯಾರು ಸಾಹೇಬ್ರು? ಯಾರವ?
ಅವ ಇವ ಅನ್ಬೇಡ, ಕಾಲ್ ಮೊದ್ಲೇ ಹೊಡೆದಾರ ನೀನು.
ಯಾಕೆ?
ದೊಡ್ಡ ಸಾಹೇಬ್ರದಾರ ಅವ್ರು.
ಎದ್ರ ಮ್ಯಾಗ?
ಹೊಲ ಇಲ್ಲದವ್ರಿಗೆ ಹೊಲ ಕೊಡ್ತಾರ.
ನೀನು ಹೊಲ ಇಲ್ಲ ಅಂತ ಬಡದಾಡಕತ್ತಿದ್ದಿ, ಕೇಳ್ಬೇಕಾಗಿತ್ತು.
ಹೊಲ ಅವನು 3 ವರ್ಷ ಆಗಿತ್ತು ಅರ್ಜಿ ಹಾಕಿ, ಇವತ್ತು ದೊಡ್ಡ ಮನಸ್ಸು ಮಾಡಿ 3 ಎಕರೆ ಬಡಭೂಮಿ ಕೊಟ್ಟಾರ.
ಬಡಭೂಮಿ.
ಹ್ಮ್.
ಹಾ, ಇರ್ಲಿ, ಅನುಕೂಲ.
ಆ?
ನನಗ ಒಂದು 3 ಎಕರೆ ಕೇಳು.
ಇದ್ದು ಹೊಲನ ಹಾಳು ಗಡವಿದಿ, ಮತ್ತ್ಯಾಕ ಬೇಕು ನಿನಗೆ ಹೊಲ ಮುದುಕ? ನಿನಗೇನು ಹರ್ಗಾಕ ಬರ್ತದ, ಮಡಿಕೆ ಹೊಡ್ಯಾಕ ಬರ್ತದ? ನಮ್ಮಂತವ್ರನ್ನ ಕರೆಸ್ತಿಯಪ್ಪ, ಬಿತ್ತಾಕ ಹಚ್ಚುತ್ತೀವಿ ಕೊಡಿ. ಸ್ವಂತ ಉದ್ಯೋಗ ಮಾಡ್ಬೇಕು, ಅದಕ್ಕೆ ಶಾಣೆತನ.
ಏ, ನನಗಾಗ್ಲಿಲ್ಲ ಅಂದ್ರೆ ಏನಾಯ್ತು? ಮಂದಿಗೆ ಹಚ್ಚಾರ ಮಾಡ್ತಾವಲ್ಲ.
ಹ್ಞೂ, ಮತ್ ನನಗೆ ಹಚ್ಚಲ್ಲ.
ನಿನಗ್ ಬೇಡ, ಮತ್ತೊಬ್ಬರಿಗೆ ಹಚ್ಚಾರ ಅರ್ಧ ಪಾಲ್ ಬರ್ತದ ನಮಗೆ.
ಬಾಬಾ, ನಾನು ಕೊಡ್ತೀನಿ ಪಾಲು.
ಬೇಡ.
ನಾಳೆ ರೆಡಿ ಆಗು ನೀ, ಕೇಳ್ತೀನಿ. ಏನೋ ನಶೀಬ.
ದೈವ.
ಸಾಹೇಬ್ರ, ಇವ ಇದವ್ರ ಅವ್ರಿ ಪಾಲು ಹೊಲಸು ನನ್ನ ಮಗ ರೀ ಇವ. ಹೊಲ ಬೇಕಾ ಬೇಡ? ಕಂಟಪ್ಪ ಗೌಡ ಅಂತಾರ್ರಿ ಇವಾಗ.
ಗೌಡ್ಯ.
ಏನ್ ಮಾಡಿಡ್ತೀವೋ ನನ್ನ?
ಕಂಟೆ ಕಂಟೆ.
ಬೇಡ, ಕಂಟಪ್ಪ ಗೌಡನು ಡಿಮಾಂಡ್ ಕಡಿಮೆ ಮಾಡಬೇಡ.
ಅವ್ರು ಯಾವ ಗೌಡತಿ ಮಾಡಿ.
ದೇವೇಗೌಡರಿಂದ ಬಂದೂಕ್ ಹಾಕೊಂಡು ತಿರುಗಾಡಣ ಅಂತ ಹೇಳು.
ಬಂದಕ್ಕೂ ತೂಕ ಎಷ್ಟಿರ್ತಾವ?
ಏನೂ ಇರಲ್ಲ.
ತೂತಿಲ್ಲಾರ್ದು ಬಂದಕನ ಹೊತ್ಕೊಂಡು ಅಡ್ಡಾಡಿ. ಏ ತೂತ್ಯ, ಕೆಲವೊಂದಕ್ಕೆ ಎರಡು ಇರ್ತಾವು, ಕೆಲವೊಂದಕ್ಕೆ ಒಂದ್ ಇರ್ತಾವು.
ಹೌದಾ?
ನಾವು ನೀಟೆಲ್ಲ ಹೊಗಳಿದೆ ಅಂದ್ರೆ ಏನು ಸಿಗಂಗಿಲ್ಲ ನಿನಗ, ಮಣ್ಣ ಮುಕ್ಕುದು ನೀ ಅಡ್ಡಾಡಿ ಏನು ಇಲ್ಲ, ಬಿಕಾರಿ ನನ್ನ ಮಗ ಅಂತ ಹೇಳ್ಬೇಕು.
ಏ ಹೊಲ ಬೇಕು ಒಟ್ಟ.
ಒಟ್ಟು ಬಾಳ ಬಿಕಾರಿ ನನ್ನ ಮಗ ರೀ ಇವ. ಮುದ್ದೆ ಬಾಳ ಬಸ್ ಸ್ಟ್ಯಾಂಡ್ ಪೈಖಾನ್ಯಾಗ ನೀರು ಇವನ ರೀ.
ಏ
ಹೊಲ ಹೊಲ. ಮತ್ತೆ ಅದು ಅಲ್ದ ಇನ್ನೊಂದ್ರಿ, ನೆಶಿನಾಗ ನಾಲ್ಕು ಕೇಳ್ತಾನ್ರಿ, ಬಿಸಿಲೇರಿ ಬಾಟ್ಲಿ ಬಿದ್ದಿರ್ತಾವಲ್ರಿ ಇದಕ್ಕೆ ಹೋದವರು, ಅಲ್ಲಿವೆಲ್ಲ ಇವನ ಸಂಧ್ಯಾನು ಹಾರಿಸ್ಕೊಂಡು ಬರವ.
ಏ
ಹೊಲ ಹೊಲ. ಇನ್ನೊಂದ್ರಿ ಮತ್ತೆ ಊಟಕ್ಕೆ ಏನು ಇರಂಗಿಲ್ಲ ಇವಾಗ. ಯಾರ್ದಾರ ಲಗ್ನ ಮನಿ ಏನಾರ ಫಂಕ್ಷನ್ ಇದ್ದಲ್ಲಿ ಹೋತಾನ್ರಿ, ಅವ್ರ ಊರ ನಾವು ಇನ್ನೊಂದು ಬಿಕಾರಿ ಅಂತ ತಿಳಿದು ಹೊರಗೆ ಹಾಕ್ತಾರ. ಹಿಂದಗಡೆ ಪತ್ರೊಳೆ ತಿಂದು ಒಗ್ದಿರ್ತಾರಲ್ಲ, ಉಳಿದಿರ್ತದಲ್ಲ ಬದ್ನಿಕಾಯಿ ಹೋಳು ಗೀಳು, ಅವನ್ನ ಚೀಪ್ಕೊಂತಿರ್ತಾನ್ರಿ.
ಏ
ಹೊಲ ಹೊಲ. ಮಗಳು ಐತಿ, ಮನಗಂಡ ಐತಿ ಮಗಳು, ಅದು ಏನ್ ನನಗೆ ದಕ್ಕವತ್ತ ಅದು.
ಮಾಲ ಮಸ್ತ್ ಐತಲ್ಲ.
ಏನು ಸಾಹೇಬ್ರು ಮಾಲ್ ಅಂತಾರಲ್ಲ,
ಹುಡುಗಿಯರಿಗೆ ಮಾಲ್ ಅಂತಾರ ಹೇಳವ್.
ಹುಡುಗಿಯರಿಗೆ ಮಾಲ, ಮುದುಕಿಯರಿಗ,
ಹಳೆ ಬೋಗುಣಿ,
ಮುದುಕರಿಗ,
ಟ್ರೇಂಕು,
ಹುಡುಗರಿಗ,
ಟ್ರಿಜರಿ ಅಂತಾರ, ಟ್ರಿಜರಿ. ಯಾವ ಹೇಳ ಹೊಸಕ್ಕು ಹೇಳಕೇನು ಸುಮ್ಮ ಆಟ ಕೇಳ್ತೀನಿ, ಬೇಕಾ ಬೇಡ?
ಬೇಕು
ಹ್ಞೂ ಹೊಲ ಅಂತ ಕೊಟ್ರಿ, ಒಂದ್ ನೋಡಿ ಅನುಕೂಲ ಮಾಡಿ ಕೊಡ್ರಿ.
ಅಲ್ಲೋ, ಹೇಳಿ ಕೇಳಿ ಮುದುಕ.
ಸಾಹೇಬ್ರ. ಇದು ಮುದುಕ, ಇದ್ರ ಕಡೆಯಿಂದ ಏನ್ ಬಿತ್ತಿ ಬೆಳಿ ಮಾಡೋದಾಕತ್ತ ಹೊಲ ಕೊಡೋದು ಬಿಡಬೇಡ್ರಿ ಸಾಹೇಬ್ರ. ಹೊಲ ಕೊಟ್ಟು ನೋಡ್ರಿ, ಬಿತ್ತಬಾರ್ದು ಬಿತ್ತಿದ ಬೀಜ ಇಲ್ಲ ಮೊಳಕೆ ಹೊಡೆದಿರ್ಬೇಕ್ರಿ.
ಅವನು ಹಂಗಾರಿ ಬೀಜ ಇರ್ಲಾರ್ದನ. ಏ ಹಂಗ ಅನ್ಬೇಡಿ, ಬೀಜ ಇರ್ಲಾರ್ದ ಮಡಿಕೆ ಹೊಡ್ದಾವ ಅಂದ್ರೆ ಬ್ಯಾರೆದವ್ರು ಎಲ್ಲೇ ಬಿತ್ತು ಹೋಗ್ಯಾರ ಏನಂತಾರ.
ಹೌದಲ್ಲ?
ನಿನ್ನ ಹೊಲ ಹಾಳಾಗುತ್ತ, ಇಲ್ಲ ನಾನ ಬಿತ್ತೀನಿ ಅಂತ ಹೇಳು. ಕೊಡ್ರಿ ಕೊಡ್ರಿ.
ಆಯ್ತು ಅನ್ಕೂಲ್, ನೀ ಹೇಳ್ತಿ ಅಂತ ಕೊಡ್ತೀನಪ್ಪ ಅವನತ್ರ.
ಮುಚ್ಕೋರಿ, ಮುಚ್ಕೊಳ್ಳೋದು ಒಂದ ನೀವು ಮಾಡುದು ಕೆಲಸ ಆತು.
ಸ್ಟಾರ್ ಬೇಕು,
ಯಾರ ಐತಿ ಹೊಲ ಸಿಕ್ತೀನಿ ರೊಕ್ಕ
ಸಿಕ್ತಲ್ಲ? ಎಷ್ಟದ? 5 ರೂಪಾಯಿ.
ಅಲ್ಲಿ ಬಟಾಟಿ ಬಜ್ಜಿ ಬಿಟ್ಟಾರ, 5 ರೂಪಾಯಿ ಕೊಡು, 2 ಕೊಡ್ತಾನೆ ಬಜ್ಜಿ. ಏ ಕಿಸ್ಮಂಗ್ರಿ, 5,000
5
ಹೊಲ
ಕಣಕಿ ತಗೊಂಬರ್ಬೇಕಂತ ನಡೆದಿದ್ದಲ್ಲೋ.
ಕಂಬ.
ಕೊಡು, ಕೊಡ್ತಾರ ಕೊಡು, ಬರೀ ಇಟ್ಕೋರಿ ಇಟ್ಕೋ ಕೊಡು. ಹಾ, ಕೊಡು.
ನನ್ನ ಹತ್ರ ಇದ್ರು ಅಷ್ಟೇ, ನಿನ್ನ ಹತ್ರ ಇದ್ರು ಅಷ್ಟೇ.
ನಮ್ದು ತಗೊಂಡು ನಮಗ ಇಟ್ಟ ನೋಡ್ರಿ ಮಗ. ಹೋಲಿ ಬಿಡು ದೋಸ್ತ, ನಿನ್ನ ಕಡೆ ಇದ್ರು ಅಷ್ಟ, ನನ್ನ ಕಡೆ ಇದ್ರು ಅಷ್ಟ. ನಾ ಇನ್ನು ನಡಿಲ್ಲ ಹೈಬಿಗೆ.
ಆ
ಐಬಿ ಐಬಿ.
ಐಬಿ ಅದು ತಾಳಿಕೋಟೆಗೆ ಹಂಗ ಬಿದ್ದದು ತಗಡಿನ ಶರ್ಟ್.
ಹಾ.
ಅದ್ರಾಗ ವಸ್ತಿ ಹೋಗಿ ಒಲ್ಲೆ. ಐಬಿ ಅಂತ ಐಬಿ ಐಬಿಗೆಲ್ಲ ಕಿತ್ಕೊಂಡು ಹೋಗ್ಯಾರ. ಬಾಗಿಲ ಬಾಗಿಲ ಅಡ್ಡ ಅದಾವು.
ಬರ್ಬೇಕಾದ್ರೆ ಎರಡು ಜಯ ಬಹಾದೂರ್, ಎರಡು ಜಯ ಬಚ್ಚನ್ ತರದ್ ಮರಿಬೇಡ ದೋಸ್ತ.
ಅಮಿತಾಬ್ ಬಚ್ಚನ್.
ಬೇಕಾ ನಮ್ಗ? ನಡಿಲೆ ಹಂಗಾರೆ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ.
ಹೌದು.
ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲೋ ನಾನ. ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಹೆಂಗದಿಯೋ ನನ್ನ ಗೆಳೆಯ ಮರೆಯುವುದ ಬಿಡವಲ್ಲಿ.
ಅಡ್ಡಿಲ್ಲ ಸಾಹೇಬ್ರು, ಚಂದ ಹಾಡ್ತಾರಪ್ಪ.
ಹ್ಞೂ, ಮತ್ತೆ ಪರ್ಸು ಕೊಡೋರೋ ರೆಕಾರ್ಡ್ ಮುರ್ದಾಳ.
ಬಾಳ್ ಪರಿಚಯ ಅದ್ರ ನಿನ್ನ ಕುಚು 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 ಮಾತಾಡಕತ್ತೇನೆ.
ಆತಲ್ಪ ಕೆಲಸ.
ಆತಲ್ಲಪ್ಪ.
ನಾನು ಪುಣ್ಯದಿಂದ ಹೊಲ ಸಿಕ್ತು.
ಏ ಸಿಕ್ತಲ್ಲಪ್ಪ.
ಹಂಗೇನಾರ ಇತ್ತಂದ್ರೆ ನೀನು ಹೊಲದ ಮಕ್ಕಳು ನಾನು ಹೊಲನೂ ಇರ್ಲಿ. ನೀ ಇರ್ಲಾರ್ದಾಗ ನೀನು ಹೊಲ ನಾನ.
ದಿನ 2:30ಗೆ ಬರೋದಕ್ಕೆ ನೀ.
ಕಾಂಟ್ಯಪ್ಪ.
ಯಾಕಪ್ಪ?
ನಿನಗಂಟು ಹಂಗಪ್ಪ.
ಹೊಲ ಬಂತಲ್ಲಪ್ಪ.
ಯಾವತ್ತು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಬೇಡ್ಕೊಳ್ಳೋದೇನಪ್ಪ ಅಂದ್ರೆ, ಈಗಾಗಲೇ 4 ದಿನ ಕಾಯಂ ನಿಧಿಗೆ, ಐದನೇ ದಿನ ಯಾಕ ಅಂದ್ರೆ ನೀ ಜಾತ್ರೆಗೆ ಬಂದಿಲ್ಲ. ಟ್ಯಾಕ್ಟ್ರಿ ಒಡೆಯಲ್ಲೇ ಕುಂತಾನ ಅಣ್ಣ. ಇದು ಐದನೇ ದಿನ. ಇವತ್ತೊಂದಿನ ನಿಧಿಗೆಡ್ಬೇಕಂತೇಳಿ ಇವ ಸತ್ತಾನಂತ ತಿಳ್ಕೊಂಡು ಎಲ್ಲರೂ 6 ಗಂಟೆ ತನಕ ಮೌನ ಆಚರಣೆ ಮಾಡೋದು. ಯಾರೂ ಮಾತಾಡಬೇಡ. ಹಿಂಗ ಬಗ್ಲಿ ನಾವು ಇವತ್ತು ಸೊಕ್ಕು ಬಾಳ್ರಿ ಮಗಂದು. ಅಲ್ಲೇ ನೋಡ್ತೀನಿ.
ನೀನ ಬಿತ್ತುವೋ, ಈಗ ತೆಗಿತೀನಿ ನಾ ಬಂದು. ಹೊಲ ಹೊಲ ಅಂತ ನಮ್ಮ ಹೊಲನ ಗತಿ ಇಲ್ಲ, ನಿನಗೆಲ್ಲಿ ಹೊಲ ಕೊಡ್ಲಿ? ಎಬಸ್ಲೆ ಕಂಡ್ಯಪ್ಪ.
ಯಾಕಪ್ಪ?
ನಿನ್ನ ಮಗಳು ಯಾರಿಗಪ್ಪ?
ನಿನಗೆಪ್ಪ. ಆ? ಯಪ್ಪ.